ಯಶಸ್ವಿನಿ ಮಿಲನ ಸಂಘದಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಭುವನೇಶ್ವರಿಯ ಮೆರವಣಿಗೆ ಜೊತೆಯಲ್ಲಿ ಸಕಲ ವಾದ್ಯಗಳೊಂದಿಗೆ ಜನಪದ ಕಲಾ ತಂಡದೊಂದಿಗೆ ಮೆರವಣಿಗೆ ಪ್ರಾರಂಭ ಆಗಿದೆ. ನಮ್ಮ ಎಲ್ಲ ಹಿರಿಯರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಸಾಹಿತ್ಯ ಪರಿಷತ್ತಿನ ನಮ್ಮ ಮಂಡಿಗೆರೆ ಗೋಪಾಲ್ರವರು ಮತ್ತು ಅಧ್ಯಕ್ಷರಾದಂಥ ರವಿ ನಾಯಕ್ ಅವರು, ದೀಪಕ್ ಪುಟ್ಟಸ್ವಾಮಿ ಅವರು, ವರ್ಧಣ್ಣ ಅವರು,
ಮಾಜಿ ಮಾಜಿ ನಗರ ಪಾಲಿಕೆ ಸದಸ್ಯ ಕುಶಾಲ್ ಕುಮಾರ್ ಅವರು, ಸರ್ ಕುಶಾಲ್ ಕುಮಾರ್ ಅವರು,
ಜಮೀರ್ ಅವರು, ಕುಶಲ್ ಕುಮಾರ್ ಅವರು, ನಮ್ಮ ನಗರ ಪಾಲಿಕೆ ಸದಸ್ಯರಾಗಿದ್ದಂಥ ಕುಶಲ್ ಕುಮಾರ್ ಅವರು, ಹಿಂಗೆ ರಾಯಲ್ ಜೋಸಫ್ರವರು ಎಲ್ಲರೂ ಕೂಡ ಭಾಗವಹಿಸಿ, ಮಹಾದೇವ್ ಶಿವಣ್ಣ ಎಲ್ಲ ದಿನ ಮೆರವಣಿಗೆ ಆಗ್ತಾ ಇದೆ. ಇದಾದ್ಮೇಲೆ ಪ್ರಸಾದ ವಿತರಣೆ ಕಾರ್ಯಕ್ರಮಗಳು ಕೂಡ ಎಲ್ಲ ಇದ್ದಾವೆ.
ಸರ್, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪಥದತ್ತ ಸಾಗಬೇಕಾದ್ರೆ ಕನ್ನಡದ ಒಂದು ಅಚ್ಚು ಉಳಿಬೇಕಾದ್ರೆ ಕನ್ನಡದ ಪ್ರಾಧಿಕಾರಗಳು ಅಥವಾ ಸಾಹಿತ್ಯ ಪರಿಷತ್ತು ಕನ್ನಡದ ಉಳಿವಿಗಾಗಿ ಹೊರಗಡೆಯಿಂದ ಬಂದವರಿಗೆ ಯಾವ ರೀತಿಯಾದ ಒಂದು ಕ್ರಮ ತಗೊಳ್ತಾರೆ?
ಕನ್ನಡ ಹೊರಗಡೆಯಿಂದ ಬಂದಂಥ ಜನ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಂಥ ರಾಜಧಾನಿಯಲ್ಲಿ ಅರವತ್ತೇಳು ಪರ್ಸೆಂಟ್ ಪರಭಾಷಿಗರು, ಇಪ್ಪತ್ತ್ಮೂರು ಪರ್ಸೆಂಟ್ ಕನ್ನಡಿಗರಿದ್ದಾರೆ ಅಂತಂದಾಗ ಪರಭಾಷಿಗರು ಈ ರಾಜ್ಯದಲ್ಲಿ ಎಷ್ಟು ಮಟ್ಟಿಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಸಂವಿಧಾನದಲ್ಲಿ ಎಲ್ಲರೂ ಎಲ್ಲ ಕಡೆ ಬದುಕೋದಕ್ಕೆ ಅವಕಾಶ ಇದೆ. ಆದರೆ ಕರ್ನಾಟಕದಲ್ಲಿ ಯಾರಿದ್ದೀರಾ, ಕನ್ನಡ ನೀವು ಕಲೀಲೇಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯಗಳು. ಕನ್ನಡ ಕಲಿತೆ ಕಲಿತೇ ನೀವು ಬಿಸ್ನೆಸ್ ಮಾಡಿ, ಏನೋ ಮಾಡಿ, ವೃತ್ತಿ ಮಾಡಿ, ಜೀವನ ಮಾಡಿ, ಆದರೆ ಕನ್ನಡ ಮಾತ್ರ ನೀವು ಕನ್ನಡ ಕಲೀಲೇಬೇಕು ಅನ್ನೋದು ನಮ್ಮ ಒತ್ತಾಯಗಳನ್ನ ಎಲ್ಲರೂ ಕನ್ನಡದಲ್ಲೇ ಮಾತನಾಡಿ ಒತ್ತಾಯಗಳಾಗ್ತಾ ಇದ್ದೀವಿ. ಅದಿನ್ನೂ ಹೆಚ್ಚಾಗಿ ಆಗಬೇಕಾಗಿದೆ.
Thank you. ಇವರು ಗೌಡ್ರು, ಇವರು ನಮ್ಮ.
ಗೆಳೆಯರೇ, ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂ ಸಂದರ್ಭದಲ್ಲಿ ಅಭಿವೃದ್ಧಿ ಎಸ್ ಎಫ್ ಸಿ ಮಿಲನ ಈ ಸಂಸ್ಥೆಯ ರವಿ ನಾಯಕರವರು ಎಲ್ಲ ಗೆಳೆಯರು ಸೇರಿಕೊಂಡು ಒಂದೇ ಕುಟುಂಬದ ಜಾತಿ ಧರ್ಮ ಎಲ್ಲವನ್ನು ಮರೆತು ದರ್ಬಾರು ಒಂದು ಪುಟ್ಟ ಭಾರತದ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಇದೊಂದು ವಿಶೇಷ. ಇದು ಎಲ್ಲ ಕಡೆ ಈಗ ಆಗಬೇಕು. ನಿಮಗೆ ಒಂದು ಸಂತೋಷ ಸಂಗತಿ ಅಂತಂದರೆ, ಆ ಆಂಗ್ಲ ಭಾಷೆ ಪಿಳಿ ಪಿಳಿ ಅಂತ ಕಣ್ಣು ಬಿಡುವ ಮುಂಚೆನೇ ಬಾ ನಮ್ಮ ಮೈಸೂರು ಕರ್ನಾಟಕ ಏನು ನಮ್ಮ ಸಂಭ್ರಮ ಇದೆ, ಈ ನಾಡಿನಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದೆ. ಅಂಥ ಪುರಾತನವಾದ ಭಾಷೆ ನಮ್ಮ ಭಾಷೆ. ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತಾನೆ. ಈ ರನ್ನ ಪನ್ನ ಪಂಪನಿಂದ ಹಿಡಿದು ಕುವೆಂಪುರವರೆಗೆ ಹಳೆ ಕಾವ್ಯಗಳ ಗದ್ಯ ಏನಿದೆ ಪಾಠಗಳು, ಅದನ್ನು ವಿಶ್ವ ಓದ್ತಾ ಇದೆ, ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೇವೆ. ಒಂದು ಸಣ್ಣ ಉದಾಹರಣೆ ಅಂದರೆ, ಲಂಡನ್ನಿನ ಒಬ್ಬ ಪ್ರಜೆ ಇಲ್ಲಿ ಕನ್ನಡವನ್ನು ಕಲಿತು ರನ್ನನ ಗದಾಯುದ್ಧದ ಬಗ್ಗೆ ಡಾಕ್ಟರೇಟ್ ಪ್ರಶಸ್ತಿಗಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ರನ್ನನ ಗದಾಯುದ್ಧದ ಮೂರು ಪದ್ಯ ಇದೆಯಲ್ಲ, ನೀರೊಳಗಿದ್ದು ಬೆವರ್ದ ಮುರಗ ಪತಾಕ, ನೂರು ಪುಟಗಳಷ್ಟು ವಿಷಯವನ್ನು ಮೂರು ಸಾಲಿನ ಬಗ್ಗೆ ಆಂಗ್ಲ ಭಾಷೆಯಲ್ಲಿ ಬರೆದಿದ್ದಾರೆ. ಇದು ಕನ್ನಡದ ಹಿರಿಮೆ ಅಂತ. ಕುರುಪದ ಸಾವಿರಾರು ವರ್ಷಗಳ ಹಿಂದೆ ರಚನೆಯಾದಂಥ ಮಹಾಕಾವ್ಯಗಳು ಈಗಲೂ ವಿಶ್ವದಲ್ಲಿ ಪ್ರಸ್ತುತ ಆಗ್ತಾ ಇದ್ದಾವೆ. ಹಾಗಾಗಿ ಹಿರಿಮೆ ನಮ್ಮದಿದೆ. ಬಹುಶಃ ದೇವರು ಎಂಥ ಸೃಷ್ಟಿ ಮಾಡಿದಾನೆ ಅಂತಂದರೆ, ಇಲ್ಲಿನ ದೇವಾಲಯಗಳು, ನದಿಗಳು, ಗುಡ್ಡ ಬೆಟ್ಟಗಳು ಇವೆಲ್ಲವೂ ವೈಶಿಷ್ಟ್ಯಪೂರ್ಣವಾದ್ದು. ಅದನ್ನು ನೋಡಲಿಕ್ಕೆ ಅಂತಲೇ ಬೇರೆ ಬೇರೆ ದೇಶಗಳಿಂದ ಓದ್ಕೊಂಡು ಬರ್ತಾ ಇದ್ದಾರೆ ಕನ್ನಡ ನಾಡಿಗೆ. ನಾವು ಈಗಾಗಲೇ ಇತರೆ ಭಾಷೆಯವರಿಗೆ ಕನ್ನಡ ಕಲಿಸುವಂಥ ಶಾಲೆಯನ್ನು ತೆರೆದಿದ್ದೇವೆ ಉದಯಗಿರಿಯಲ್ಲಿ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಹಕಾರದೊಂದಿಗೆ ನಮ್ಮ ಸಾಹಿತ್ಯ ಪರಿಷತ್ತು ಶಾಲೆಯನ್ನು ತೆರೆದಿದೆ. ಸಂ ಸಂಜೆ ಕಾರ್ಯಕ್ರಮ ಅಲ್ಲಿ ಶಾಲೆ ತೆರೀತಾ ನಡೀತಾ ಇದೆ. ಸುಮಾರು ಐನೂರಕ್ಕೂ ಹೆಚ್ಚು ಅನ್ಯ ಭಾಷಿಕರು ನಮ್ಮ ಸಾಹಿತ್ಯ ಪರಿಷತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕಾವ ಜಾಣ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಮಲಯಾಳಿಗಳು, ತಮಿಳಿನವರು, ಬೇರೆ ಬೇರೆ ಭಾಷಿಕರು. ಅದನ್ನು ನಾವು ಮಾಡ್ತಾ ಇದ್ದೇವೆ. ಬಾರಿ ಪ್ರೀತಿಯಿಂದ ಕನ್ನಡದ ಕಲಿತು ನಮಗೆ ಕನ್ನಡದ ಕಲಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈ ಒಂದು ಪ್ರೀತಿ ಪರಭಾಷಿಕರಿಗೆ ಆಗ್ಬೇ ಆಗ್ಬೇಕಾಗಿದೆ. ಯಾಕೆಂದರೆ ಅವರು ನಮ್ಮವರೇ. ಈಗ ನಮ್ಮವರು ತಮಿಳುನಾಡಿನಲ್ಲಿ, ಕೇರಳದಲ್ಲಿ, ಪಂಜಾಬಲ್ಲಿ ಇದ್ದಾರೆ. ಅವ್ರು ಪಂಜಾಬಿಗಿಂತ ಚೆನ್ನಾಗಿ ಪಂಜಾಬ್ ಮಾತಾಡ್ತಾರೆ, ತಮಿಳಿಗಿಂತ ಚೆನ್ನಾಗಿ ತಮಿಳವ್ರಿಗಿಂತ ಚೆನ್ನಾಗಿ ತಮಿಳು ಮಾತಾಡ್ತಾರೆ. ಇವರು ನಮ್ಮ ಭಾಷೆಯನ್ನು ಕಲಿಬೇಕು, ನಮ್ಮವರಾಗಿದ್ದಾರೆ. ನಾವೆಲ್ಲ ಒಂದು ಕುಟುಂಬ. ಇದು ಕುಟುಂಬ ಬರೀ ರಾಜ್ಯ ಮಾತ್ರ ಅಲ್ಲ, ಇಡೀ ವಿಶ್ವ ಒಂದು ಕುಟುಂಬವಾಗಿ ಬದುಕಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ನಾಳೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳೋಕ್ಕಾಗಿಲ್ಲ. ನೋಡಿ, ದೊಡ್ಡಣ್ಣ, ತಣ್ಣ, ಚಿಕ್ಕಣ್ಣ ಎಲ್ಲ ಇದ್ದಾರೆ. ಈಗ ನಿಜ ದಿವಸ ಮಕ್ಕಳ ಹಾಗೆ ಬಾಂಬ್ ಹೊಡಿತಾ ಇದ್ದಾರೆ ಮಕ್ಕಳು, ಮಕ್ಕಳಾಟ. ನಿನ್ನೆ ರಾತ್ರಿ ಒಂದು ಬಿ ಬಿ ಸಿ ನ್ಯೂಸ್ನಲ್ಲಿ ನೋಡಿದೆ, ಇನ್ನೂರು ಮಕ್ಕಳ ಒಂದು ಪುಟಾಣಿ ಮಕ್ಕಳ ಶಾಲೆಗೆ ಬಾಂಬ್ ಹಾಕ್ತಾರೆ. ಒಂದು ನಾನ್ನೂರು ಜನ ತಾಯಂದಿರು ತಂದೆ ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರು ಮುಂದ್ಗಡೆ ಬಂದು ರುಂಡ ಮುಂಡಗಳೆಲ್ಲ ಬಿಟ್ಟು ಹೊರ ಬಿಳಿಯುವ ಅವ್ರ ತಾಯಿ ಅವ್ರ ರುಂಡವನ್ನು ಇಟ್ಕೊಂಡು ಅಲ್ಲೇ ಈ ಮನುಷ್ಯತ್ವ, ಮಾನವೀಯ ಮೌಲ್ಯಗಳು ಇದೆಯೇನು ನಮ್ಮ ರಾಜ್ಯ ವಿಶ್ವದಲ್ಲಿ? ಏನಿದು ನಿಜವಾಗ್ಲೂ ನನಗೆ ಭಾರಿ ನಾಚಿಕೆ ಆಗ್ತಾ ಇದೆ. ಒಬ್ಬ ಹಿರಿಯಣ್ಣ ಅಥವಾ ಮಹಾತ್ಮ ಗಾಂಧಿ ಅಂತ ಇದ್ರೆ ಎದೆ ಕೊಟ್ಟು ನಿಲ್ಸಪ್ಪ, ಏನಕ್ಕೋಸ್ಕರ ಇದನ್ನೆಲ್ಲ ಹಾಕಿ ರಾಣ ಮಕ್ಕಳನ್ನು ಸಾಯಿಸ್ತೀರಿ ಅಂತ.
ಒಂಚೂರು ಸೈಡಿಂದ ಮಾಡಿ, ಒಂಚೂರು ಒಳಗೋಗ್ಬಿಡಿ ಮಾ, ಒಳಗೋಗ್ಬಿಡಿ, ಹೇಳ್ತೀನಿ ಮೇಡಮ್, ಸೈಡಿಂದ ಮಾಡಿ.
ಸಿರಿಗನ್ನಡಂ ಬಾಳ್ಗೆ. ಅಲ್ಲಿ ಬಾವುಟ ಇದೆಯಾ? ಬಾವುಟ ರಥದಲ್ಲಿ ಈ ವಾರ್ಡ್ಗೆ ದಯವಿಟ್ಟು ಭಾಗ್ಯಕ್ಕ ಅವ್ರು ಬರಬೇಕು. ಪಾಲಿಕೆ ಸದಸ್ಯ ಕುಶಲ್ ಕುಮಾರ್ ಅವರು, ಕುರಿ ಮತ್ತು ಉಣ್ಣೆ ನಿಗಮದ ನಿರ್ದೇಶಕರಾದ ಲೋಕೇಶ್ ಮಾದಾಪುರ ಅವರು, ಸೈಯದ್ ಅವರು, ಮಾದೇಶ್ ಅವರು, ಜಮೀರ್ ಅವರು, ಮುಖ್ಯವಾಗಿ ಕನ್ನಡ ಇಲ್ಲಿಗೆ ತಲುಪಿದ್ದೇವೆ. ಇಂದು ಈ ಕ್ಷಣದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂತ ಮಡ್ಡಿಗೆರೆ ಗೋಪಾಲಣ್ಣ ಅವರು ಧ್ವಜಾರೋಹಣ ಮಾಡ್ತಾರೆ, ಮಾಡಬೇಕು ಅಂತ ಹೇಳಿ.
ಇವತ್ತೇನು ನಮ್ಮ ಈ ನಜರ್ಬಾದ್ ಮೊಹಲ್ಲ ನಲವತ್ತನೇ ವಾರ್ಡ್ನಲ್ಲಿ ನಾವು ಏನ್ ಕಾರ್ಯಕ್ರಮ ಅನ್ಕೊಂಡಿದೀವೋ ಇದು ಹದಿನೈದು ವರ್ಷದ ವಾರ್ಷಿಕೋತ್ಸವ ಆಗಿರುತ್ತೆ. ಹಾಗೆ ಇದು ಐತಿಹಾಸಿಕ ಮೊಹಲ್ಲ. ಇದು ಈ ಮೊಹಲ್ಲಾಗೆ ಇಡೀ ರಾಜ್ಯದಲ್ಲಿ, ಅಂದ್ರೆ ರಾಜ್ಯದಲ್ಲಿ ನಮ್ಮ ಮೈಸೂರಿನಲ್ಲಿ ತುಂಬಾ ಅಭಿವೃದ್ಧಿ ಹೊಂದಂತ ಒಂದು ಹಳೆಯ ಮೊಹಲ್ಲ ಆಗಿದೆ. ರಾಜ ಮಹಾರಾಜರು ಓಡಾಡಿದಂತ ಜಾಗಗಳಿದು. ಸೊ ಈ ಜಾಗದಲ್ಲಿ ನಮ್ ಕನ್ನಡನ ನಾವು ಹದಿನೈದು ವರ್ಷದ ವಾರ್ಷಿಕೋತ್ಸವದೊಂದಿಗೆ ಒಂದು ಅರ್ಪಿಸ್ತಾ ಇದೀವಿ ಅಂತಂದ್ರೆ ಇದು ಆ ಕನ್ನಡ ತಾಯಿ ನಮ್ಗೆ ಕೊಟ್ಟಂತ ಆಶೀರ್ವಾದ ಆಗಿರುತ್ತೆ. ಹಾಗೆ ನಮ್ಮ ಹಿರೀಕರು ಇಷ್ಟೊತ್ತು ಹೇಳಿದ್ರು, ಇಷ್ಟೊತ್ತು ಮಾತಾಡಿದ್ರು, ನಾವೇನ್ ಮಾತಾಡೋದೇ ಬೇಡ, ಎಲ್ಲ ಅವರೇ ವರ್ಣನೆ ಮಾಡಿದ್ದಾರೆ. ಈಗ ಮಾತೆ ಕನ್ನಡ ತಾಯಿನ ನಾವು ಎಷ್ಟು ಜಾಗೃತಿಯಿಂದ ಎಷ್ಟು ನಾವು ಇಂಪ್ರೂವ್ ಮಾಡ್ಕೊಂಡೋಗಿ ರಾಜ್ಯದೆಲ್ಲೆಡೆ ಹರಡಿ ಇಡೀ ಕನ್ನಡ ರಾಜ್ಯನೇ ಈ ಕನ್ನಡ ಮ- ಕನ್ನಡ ಮಾತಾಡೋ ಅಂತ ಜನನ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊಂಡು ಬಂದು ಇನ್ನೂ ಅಭಿವೃದ್ಧಿಗೊಳಿಸಿದ್ರೆ ನೋಡಿ, ಅಭಿವೃದ್ಧಿ ಯಶಸ್ವಿ ಮಿಲನ ಅಂತೇಳಿ ನಾವು ಈ ಮೊಹಲ್ಲದಿಂದ ಒಂದು ಮೊದಲನೇ ಬಾರಿಗೆ, ಅಂದ್ರೆ ಈ ಕಳೆದ ವರ್ಷ ಕಳೆದ ವರ್ಷದಿಂದ ಜಾರಿಗೆ ಬಂದ್ಮೇಲೆ ಈ ಅಭಿವೃದ್ಧಿ ಯಶಸ್ವಿ ಮಿಲನ ಒಂದು ಟೀಮ್ ಏನಿದೆಯೋ ಈ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡಿ ಮೊಹಲ್ಲ ಇಂಪ್ರೂವ್ ಮಾಡೋದಕ್ಕೆ ಎಲ್ಲಾ ತರ ಪ್ರಯತ್ನ ಪಟ್ಟು, ಅದೇ ತರ ಶಾಸಕರು ಬೆಂಬಲ ಕೊಡ್ತಾವ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಬೆಂಬಲ ಕೊಡ್ತಾ ಇದಾರೆ. ಸೊ ಇದನ್ನೆಲ್ಲ ನೋಡಿ ನಮ್ಗೆ ಹೆಮ್ಮೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆರಂಭ ಮಾಡೋದು, ಆ, ಪ್ರಾರಂಭ ಮಾಡಿ ಸೊ ಎಂಡ್ ಆಗೋ ತನಕನು ಇಲ್ಲಿ ಜನ ಸಂಭ್ರಮ ಮತ್ತೆ ಇದೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಹೀಗೆ ಪ್ರತಿ ವರ್ಷ ಮಾಡ್ಕೊ ಬರ್ಬೇಕು ಅಂತ ನನ್ನ ಒಂದು ಇಚ್ಛೆ ಪಡ್ತೇನೆ.
ಇಡೀ ರಾಜ್ಯದ ಜನತೆಗೆ ಹಾಗೂ ನಜರ್ಬಾದ್ ಮೊಹಲ್ಲಾ ಜನತೆಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಅಭಿವೃದ್ಧಿ ಯಶಸ್ವಿ ಮಿಲನ ಹಾಗೂ ಭುವನೇಶ್ವರಿ ಬಳಗದ ಜಂಟಿ ಆಶ್ರಯದೊಂದಿಗೆ ಹದಿನೈದನೇ ವರ್ಷದ ವಿಜಯೋತ್ಸವ ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಒಂದು ಆಚರಣೆ ಮಾಡಬೇಕಾದಂತ ಸಂದರ್ಭದಲ್ಲಿ ಇವತ್ತು ಇಡೀ ಮೈಸೂರು ನಗರದಲ್ಲಿ ಕನ್ನಡವನ್ನ ಉಳಿಸುವ ಪ್ರಯತ್ನ ಮಾಡ್ತಾ ಇರೋದು ಒಂದು ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡ ಸಾಹಿತ್ಯ ಪರಿಷತ್ ಬಿಟ್ರೆ ಯಾರಾದ್ರೂ ಕನ್ನಡ ಉಳಿಸ್ತಾ ಇದ್ದಾರೆ ಇವತ್ತು ಈ ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಆಟೋ ಚಾಲಕರು. ಆಟೋ ಚಾಲಕರು ಎಲ್ಲಾ ಕಡೆ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ಆ ಭುವನೇಶ್ವರಿ ತಾಯಿನ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಅಭಿವೃದ್ಧಿ ಯಶಸ್ವಿ ಮಿಲನ ಒಂದು ವಿಭಿನ್ನವಾಗಿ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಭುವನೇಶ್ವರಿ ತಾಯಿ ವಿಗ್ರಹನ ಪಾದಯಾತ್ರೆ ಮೂಲಕ ರಥದಲ್ಲಿ ಆ ರಥೋತ್ಸವದ ಮೂಲಕ ನಮ್ಮ ಎಲ್ಲರ ಕನ್ನಡ ಬಳಗದ ಸ್ನೇಹಿತರು ಒತ್- ನಮ್ಮ ಕಲಾ ತಂಡಗಳ ಜೊತೆಗೆ ಅ, ಮೈಸೂರಿನ ನಜರಬಾದಿನ ರಾಜಬೀದಿಯಲ್ಲಿ ಮೆರವಣಿಗೆ ಮೂಲಕ ಇಲ್ಲಿ ತಲುಪಿದ್ದೇವೆ. ಈಗಾಗಲೇ ಎಂ ಕೆ ಸೋಮಶೇಖರ್ ಅವರು ಪುಷ್ಪಾರ್ಚನೆ, ಮಾಜಿ ಶಾಸಕರು ಪುಷ್ಪಾರ್ಚನೆ ಮಾಡಿದ್ರು. ಅವರು ಪುಷ್ಪಾರ್ಚನೆ ಮಾಡಿ ಚಾಲನೆ ಕೊಟ್ರು.